ಈ ಬ್ಯಾಟರಾಯನಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸ್ಟಾರ್ಟಾಗಿ 70 ವರ್ಷ ಆದಾಗ ಇದೇ ಮೊದಲನೇ ಬಾರಿಗೆ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದಾರೆ. ಯಾಕೆಂದರೆ ಇವತ್ತು ಅಧ್ಯಕ್ಷರಾಗಿರೋದು ಮಹಿಳೆಯರು. ಮಹಿಳೆಯರು ಯಾವ ರಂಗದಲ್ಲೂ ಯಾವುದೂ ಸಾಟಿ ಇಲ್ಲ ಅಂತ ತೋರಿಸಿದ್ದಾರೆ. ಈ ನಮ್ಮ ಪಕ್ಕದ ಕ್ಷೇತ್ರ, ಅಂದರೆ ನಮ್ಮ ಕ್ಷೇತ್ರ ಯಲಹಂಕದಲ್ಲೂ ಸಿಗ್ನಾಕ್ನಹಳ್ಳಿಯಲ್ಲಿ ಮಹಿಳೆ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತಂದರೆ, ಆ ಒಂದು ನಿಟ್ಟಿನಿಂದ ನಾವು ಇಲ್ಲಿ ಮಹಿಳೆಯನ್ನು ಅಧ್ಯಕ್ಷರು ಮಾಡಿ ನಮ್ಮ ಸಂಸ್ಥೆಯನ್ನು ಉತ್ತುಂಗಕ್ಕೆ ಬೆಳೆಸ್ಕೊಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಅವರ ಮಾದರಿಯನ್ನೇ ನಾವು ಅನುಕರಣೆ ಮಾಡ್ತಾ ಇವತ್ತು ಮಹಿಳೆಯನ್ನು ಅಧ್ಯಕ್ಷ ಮಾಡಿ ಈ ಮಹಿಳಾ ದಿನಾಚರಣೆಯನ್ನು ಒಂದು ಅಭೂತಪೂರ್ವವಾಗಿ ಮಾಡಬೇಕಂತ ಮಾಡ್ತಾಯಿದ್ದೀರಿ. ಇದರಲ್ಲಿ
ಮಹಿಳೆಗೂ ಒಂದು ಸ್ಥಾನಮಾನ ಇದೆ ಅವ್ರಿಗೆ, ಅವ್ರದ್ದೇ ಆದಂಥ ಯಾವುದೇ ಒಂದು. ಇವತ್ತು ಮಹಿಳೆಯರಿಗೆ, ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳು. ಮಹಿಳೆಯ ಪಾತ್ರ ಅತ್ಯಂತ ವಿಶೇಷ ಅವಶ್ಯಕತೆ. ಯಾಕಂದರೆ ಎಲ್ಲ ರಂಗದಲ್ಲೂ ಮಹಿಳೆಯರು, ಒಂದು ಸಂಸಾರದಲ್ಲಿ ತಗೊಳ್ಳಿ, ಮಹಿಳೆ ಪಾತ್ರ ಅತಿ ಅಮೂಲ್ಯ. ಜೀವನದಲ್ಲಿ ನಾವು ಬರಬೇಕಾದ್ರೆ ಮಹಿಳೆಯರು ಪ್ರಮುಖ ಪಾತ್ರ. ಹಾಗೆಯೇ ಎಲ್ಲ ರಂಗದಲ್ಲೂ ಇದ್ದಾರೆ.